Welcome to Rayar ಸಾರಿ ಪೇಜ್ಗೆ ಸ್ವಾಗತ ಸುಸ್ವಾಗತ ಎಲ್ರಿಗೂ. ಫಸ್ಟ್ ಟೈಮ್ ನಾನು ಆ, ಇದ್ರಾಗ ವಿಡಿಯೋ ಮಾಡ್ಲತ್ತೀನಿ ರೀ. ನಂದು ಇನ್ನೊಂದು ಯೂಟ್ಯೂಬ್ ಚಾನಲ್ ರೀ ಇದು. ಸಾರಿಗೆ ಅಂತ ಸಪ್ರೇಟ್ ಆಗಿ ನಾನು ಚಾನಲ್ನ ಕ್ರಿಯೇಟ್ ಮಾಡ್ಕೊಂಡಿನಿ ರೀ. ಸೊ ಇದರಲ್ಲೂ ನಿಮ್ಮ ಎಲ್ಲರ ಆ, ಪ್ರೋತ್ಸಾಹ, ಪ್ರೀತಿ, ಗೌರವ ಎಲ್ಲ ಇರಲಿ ಅಂತ ಕೇಳ್ಕೊತೀನಿ ರೀ. ಇದರಲ್ಲಿ ನಾನು ಸಾರಿ ಬಿಸ್ನೆಸ್ ಮಾತ್ರ ನಾನು ಮಾಡಕತ್ತೀನಿ ರೀ ಫ್ರೆಂಡ್ಸ್. ನಿಮಗೆಲ್ಲ ಯಾರಿಗೆಲ್ಲ ಯಾವ ಸೀರೆ ಬೇಕು, ಸ್ಕ್ರೀನ್ ಮೇಲೆ ಕಾಣುವಂತ ನಂಬರ್ಗೆ ವಾಟ್ಸಪ್ ಮಾಡಿ ಬೇಗ ಬೇಗ ಬುಕ್ ಮಾಡ್ಕೊರಿ ಅಂತ ಹೇಳ್ತೀನಿ ಫ್ರೆಂಡ್ಸ್. ಇದ್ರಾಗ ಕಲೆಕ್ಷನ್ ಇಷ್ಟ ಅವ ನೋಡ್ರಿ, ನೋಡ್ಬೋದು. ಇಷ್ಟು ಸಾರಿ ಅವ ನೋಡ್ರಿ. ಇಷ್ಟು ಸಾರಿ ನಿಮ್ಗೆ ಇದರಲ್ಲಿ ಯಾವ್ದು ಇಷ್ಟ ಆಗ್ತದೆ ಸ್ಕ್ರೀನ್ ಶಾಟ್ ಇದ್ದು ವಾಟ್ಸಪ್ ಮಾಡಿದ್ರೆ ನಾನು ಖಂಡಿತ ರಿಪ್ಲೈ ಮಾಡ್ತೀನಿ ರೀ. ಮತ್ತು all over India free shipping ಇರ್ತದೆ ರೀ ಫ್ರೆಂಡ್ಸ್. ಕ್ಯಾಶ್ ಆನ್ ಡೆಲಿವರಿ ಇರಂಗಿಲ್ಲ, ಆನ್ಲೈನ್ ಪೇಮೆಂಟ್ ಇರ್ತೈತೆ ರೀ. ನೋಡ್ಬೋದ್ರಿ, ಸೀರೆ ಕಲೆಕ್ಷನ್ ತೋರಿಸ್ತೀನಿ ನಾನು ನಿಮ್ಗೆ. ನೋಡ್ಬೋದು ಎಷ್ಟು ಮಸ್ತ್ ಅವ. ಮೈಸೂರು ಪ್ಯೂರ್ ಮೈಸೂರು ಸಿಲ್ಕ್ ರೀ ಫ್ರೆಂಡ್ಸ್ ಇವು. ಪ್ಯೂರ್ ಮೈಸೂರು ಮಾಡಿದ್ರಿ ಇದು. ನೋಡ್ಬೋದು, ಇದು ಪ್ಲೇನ್ ಬ್ಲೌಸ್ ಮತ್ತು ಬಾರ್ಡರ್ ಈ ರೀತಿ ಬರ್ತದೆ ನೋಡ್ರಿ. ಬಾರ್ಡರ್ ಈ ರೀತಿ ಬರ್ತದೆ ಮತ್ತು ಪಲ್ಲು ಈ ರೀತಿ ಬರ್ತದೆ ನೋಡ್ರಿ. ಮಸ್ತ್ ಅಂದ್ರೆ ಮಸ್ತ್ ಅದ, ರಿಚ್ ಪಲ್ಲು ಅದ ನೋಡ್ರಿ ಫ್ರೆಂಡ್ಸ್. ಯಾರಿಗೆಲ್ಲ ಬೇಕು ಬೇಗ ಬೇಗ ಬುಕ್ ಮಾಡ್ಕೊರಿ. ನೋಡ್ಬೋದು, ಆ, ಈ ಕಲರ್ಕ ಈ ಕಲರ್ಕ ಬ್ಲೂ ಕಲರ್ಕ ಇದು ಬ್ಲಾಕ್ ಕಲರ್, ಬ್ಲೂ ಕಲರ್ ಅದ ರೀ. ಬ್ಲೂ ಕಲರ್ಕ ಈ ಕಲರ್ ಲೈಟ್ ಪಿಂಕ್ ಅಲ್ಲಿ, ಬೇಬಿ ಪಿಂಕ್ ಅಲ್ಲಿ ಬ್ಲೌಸ್ ಬರ್ತದ್ರಿ. ಮತ್ತೆ ಪಲ್ಲುನು ಅದೇ ರೀತಿ ಬರ್ತದೆ ನೋಡ್ರಿ. ನೋಡ್ಬೋದು ನೀವು, ಪಲ್ಲುದಾಗ ಈ ರೀತಿ ಡಿಸೈನ್ಗಳು ಇರ್ತಾವ್ರಿ. ಈ ರೀತಿ ಲೈನ್ಸ್ಗಳು ಇರ್ತಾವೆ ನೋಡ್ರಿ. ಬಾರ್ಡರ್ ಈ ರೀತಿ ಬೈಬಲ್ ಅವರಿ ಫ್ರೆಂಡ್ಸ್. ಯಾರಿಗೆಲ್ಲ ಬೇಕು ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ಇದು ಬೆಂಟೆಕ್ಸ್ ಬಾರ್ಡರ್ನಾಗ ನೋಡ್ಬೋದು. ಬೆಂಟೆಕ್ಸ್ ಬಾರ್ಡರ್ನಾಗ ಇಷ್ಟು ಮಸ್ತ್ ಅಂತ ನೋಡ್ಬೋದು. ಎಷ್ಟು ರಿಚ್ ಅಂತ ನೋಡ್ರಿ. ಸೀರೆ ಅಂತ ವೇರ್ ಮಾಡಿದ್ರೆ ಸಖತ್ ಕಾಣ್ತದೆ, ಅಷ್ಟು ಚಲೋ ನೋಡ್ರಿ ಫ್ರೆಂಡ್ಸ್. ಇದ್ರಾಗ್ನು ನಿಮ್ಗೆ ಕಲೆಕ್ಷನ್ ಬಂದಿದ್ರಿ, ಆಫ್ಲೈನ್ ಎಲ್ಲ ಸೇಲ್ ಆಗ್ಯಾವ್ರಿ. ಮತ್ತೆ ನಾನು ರೀಸ್ಟಾಕ್ ಮಾಡಿಸ್ಬೇಕು. ಈ ಕಲರ್ ನಿಮ್ಗೆ ತೋರ್ಲತ್ತೀನಿ. ಇದ್ರಲ್ಲಿ ಯಾವ್ದಾರ ನಿಮ್ಗೆ ಇಷ್ಟ ನಿಮ್ಗೆ ಇಷ್ಟ ಆಗಿ ಅಂತಂದ್ರೆ ಬುಕ್ ಮಾಡ್ಕೊರಿ. ಇದು ನೋಡ್ರಿ, ರೆಡ್ ಕಲರ್ ಬ್ಲೌಸ್ ಬರ್ತದೆ ನೋಡ್ಬೋದು. ಬಾರ್ಡರ್ ಯಾವ ರೀತಿ ಅದೇ ಕಲರ್ ಬ್ಲೌಸ್ ಬರ್ತದೆ. ಮತ್ತೆ ಇದು ಸೆರಗು ಪಲ್ಲು ಬರ್ತದೆ ನೋಡ್ರಿ. ಪಲ್ಲು ಈ ರೀತಿ ಅದೇ ಹಂಗೆ ಇದು ಹಂಗೆ ಲೈನ್ಸ್ ಬರ್ತದೆ, ಗೋಲ್ಡನ್ ಕಲರ್. ಮಸ್ತ್ ಅಂದ್ರೆ ಮಸ್ತ್ ನೋಡ್ರಿ ಫ್ರೆಂಡ್ಸ್. ಯಾರಿಗೆಲ್ಲ ಬೇಕು ಸ್ಕ್ರೀನ್ ಶಾಟ್ ತೆಗೆದು ವಾಟ್ಸ್ಆಪ್ ಮಾಡಿ, ನಾನು ನಿಮ್ಗೆ ಖಂಡಿತ ರಿಪ್ಲೈ ಮಾಡ್ತೀನಿ ಫ್ರೆಂಡ್ಸ್. ಇದರಲ್ಲಿ ಕಲರ್ ನಾಲ್ಕು ನೋಡಿ. ಇದ್ರಾಗ ಕಲರ್ ಬೇಕಂತಂದ್ರೆ ನಿಮ್ಗೆ ನಾಲ್ಕು, ಯಾರಾದ್ರೂ ಒಂದೇ ಕಲರ್ ಒಂದೇ ಕಲರ್ ಬೇಕಾಗಿದ್ರೆ ನಾಲ್ಕು ನೋಡಿ ಫ್ರೆಂಡ್ಸ್. ಇದು ಗ್ರೀನ್ ಕಲರ್ ಅದ ರೀ. ಗ್ರೀನ್ ಕಲರ್ ಬಾರ್ಡರ್ ಅದ. Same pattern green colour border ಬಂದ್ರಿ ಇದಕ್ಕೆ. ಮತ್ತೆ ಇದು ಬಂದು ಬ್ಲೂ ಕಲರ್, ಇದು ಬ್ಲೂ ಕಲರ್. ಇದು ನೋಡ್ಬೋದ್ರಿ, ಇದು ಬ್ರೌನ್ ಕಲರ್ ಬ್ಲೂ ಕಲರ್ ಬಾರ್ಡರ್ ಬಂದ ನೋಡಿ. ಮಸ್ತ್ ಅಂದ್ರೆ ಮಸ್ತ್. ಸೀರೆ ವೇರ್ ಮಾಡಿದ್ರೆ ಅಷ್ಟು ಸ- ಚಲೋ ಕಾಣ್ತದೆ. ಸೀರೆ ಬಟ್ಟಿನೂ ಅಷ್ಟು ಚಲೋ ನೋಡಿ. ಕ್ವಾಲಿಟಿ ಬಗ್ಗೆ ಅಂತೂ ಏನು ಹೇಳಕ್ಕೆ ಹೋಗಂಗಿಲ್ಲ, ಅಷ್ಟು ಚಲೋ ರೀ. ನಿಮ್ಗೆ ಬಂದ್ರೆ ನೀವು ನಿಮ್ಮ ಮನೆ ಬಾಗಿಲಿಗೆ ಬಂದ್ಮೇಲೆ ಗೊತ್ತಾಗ್ತದೆ ಯಾವ ರೀತಿ ಅವ ಸೀರೆ ಅಂತ. ಮತ್ತೆ ನೀವೇ ನನ್ನ ಹತ್ರ ತಗೊಳಕ ಬರ್ತೀರಿ ನೋಡಿ. ಅಷ್ಟು ಚಲೋ ನೋಡಿ ಫ್ರೆಂಡ್ಸ್ ಸೀರೆಗಳಂತೂ. ನೋಡ್ಬೋದ್ರಿ, ಇದ್ರಾಗ ಕಲರ್ ಅವೈಲೇಬಲ್ ರೀ. ಎರಡು ಕಲರ್, ಒಂದು ಗ್ರೀನ್ ಬ್ಲೂ, ಇದೊಂದು ಬ್ಲೂ ಅದ ನೋಡಿ. ಬ್ಲೂ ಕಲರ್ ಮೂರು ಕಲರ್ ರೀ. ಮೂರು ಅವ ನೋಡಿ. ಇದ್ರಾಗ ಕಲರ್ ಅವೈಲೇಬಲ್ ಅವ ನೋಡಿ ಫ್ರೆಂಡ್ಸ್. ಯಾರಾದ್ರೂ ಬೇಕಾದ್ರೆ ಸ್ಕ್ರೀನ್ ಶಾಟ್ ತೆಗೆದು ವಾಟ್ಸ್ಆಪ್ ಮಾಡಿ. ನಾನು ನಿಮ್ಗೆ ಆನ್ಲೈನ್ ಪೇಮೆಂಟ್ ಇರ್ತೈತೆ, ಕ್ಯಾಶ್ ಆನ್ ಡೆಲಿವರಿ ಇರಂಗಿಲ್ಲ. ಮತ್ತೆ ಪೋಸ್ಟಿಗೆ ಹಾಕೋದ್ರಿಂದ ಯಾವುದೇ ಥರ ಭಯ ಇಲ್ಲ ಫ್ರೆಂಡ್ಸ್. ನೀವು ಒಂದು ದಿವಸ ಲೇಟ್ ಆದ್ರೂ ಕರೆಕ್ಟಾಗಿ ನಿಮ್ಮ ಮನೆ ಬಾಗಿಲಿಗೆ ಬಂದು ನಮ್ಮ ನಿಮ್ಮ ಸೀರೆ ನಿಮ್ಗೆ ನಿಮ್ಮ ಕೈಯಲ್ಲಿ ಇರ್ತದೆ ಫ್ರೆಂಡ್ಸ್. ಐದಾರು ದಿವಸದಲ್ಲಿ ನಿಮ್ಮ ಕೈಯಲ್ಲಿ ಇರ್ತದೆ. ಇದು ನೋಡ್ಬೋದು, ಇದು ಬ್ರೌನ್ ಕಲರ್ ಬಾರ್ಡರ್ ಮಾತ್ರ ರಿಚ್ ಆಗಿ ನೋಡ್ಬೋದು ಯಾವ ರೀತಿ ಬಂದಂತ. ಇದರಲ್ಲಿ ಆರ್ ಪೀಸ್ ಇದೀವಿ. ಆರ್ ಪೀಸ್ನಾಗ ಇದು ಒಂದೇ ಪೀಸ್ ಅದ ನೋಡಿ ಫ್ರೆಂಡ್ಸ್. ನೋಡ್ಬೋದು. ಇದು ನಿಮ್ಗೆ ಯಾರಾದ್ರೂ ಇಷ್ಟ ಆಗಿದ್ರೆ ಇದು ಮಾಡ್ಬೇಕು, ಬುಕ್ ಮಾಡ್ಕೊರಿ. ಇದು ಇಷ್ಟೇ ನಾವು ಬಾರ್ಡರ್ ಇಷ್ಟೇ ತೆಗೆದ್ಬಿಟ್ಟು ನಾವು ವೇರ್ ಮಾಡಿದ್ರೆ ಸೀರೆ ಅಂತ ಇಷ್ಟು ಸಖತ್ ಕಾಣ್ತದೆ ನೋಡ್ಬೋದು ನೀವು. ಅಷ್ಟು ಮಸ್ತ್ ಕಾಣ್ತದೆ ನೋಡ್ರಿ. ಸೀರೆ ಬಗ್ಗೆ ಅಂತೂ ಮಾತೇ ಇಲ್ಲ, ಒಂದಕ್ಕಿಂತ ಒಂದು ಸಖತ್ ಅವರಿ ಫ್ರೆಂಡ್ಸ್. ನೋಡ್ಬೋದು, ಇದು ಸೇಮ್ ಸೆರೆ ಬಂದ್ರಿ. ಸೆರೆ ಸೆರೆಗೆ ಬಂದ್ರೆ ಅದೇ ರೀತಿ ಬ್ಲೌಸ್ ಬರ್ತದೆ ನೋಡ್ರಿ. ಬ್ಲೌಸ್, ಇದು ಬ್ಲೌಸ್ ನೋಡಿ. ಇಷ್ಟು ಸೀರೆ ನೋಡಿ. ಮತ್ತೆ ಇದು ಬೆಂಟೆಕ್ಸ್ ಬಾರ್ಡರ್ನಾಗ ಇದು ನೋಡ್ಬೋದು. ಬೆಂಟೆಕ್ಸ್ ಬಾರ್ಡರ್ನಾಗ ರೆಡ್ ಕಲರ್ ಬಂದ ನೋಡ್ರಿ. ಆ, ಇದು ರೆಡ್ ಕಲರ್, ಬೇಬಿ ಪಿಂಕ್, ಇಲ್ಲಿ ಬ್ರೌನ್ ಕಲರ್ ಬಂದ ನೋಡ್ರಿ ಬೆಂಟೆಕ್ಸ್ ಬಾರ್ಡರ್ನಾಗ. ಮತ್ತೆ ಒಳಗೆ ಈ ರೀತಿ ಡಿಸೈನ್ ಬಂದ ನೋಡ್ಬೋದು ನೀವು. ಎಷ್ಟು ಸಖತ್ ಅಂತಂದ್ರೆ ವೇರ್ ಮಾಡಿದ್ರೆ ಕ್ವಾಲಿಟಿ ಬಗ್ಗೆ ಅಂತೂ ಮಾತೇ ಇಲ್ಲ. ಸೀರೆ ನೋಡ್ಬೋದು, ಎಷ್ಟು ಸಾಫ್ಟ್ ಅದ ಸೀರೆ ಅಂತ. ಅಷ್ಟು ಚಲೋ ನೋಡಿ. ಸೀರೆ ಉಟ್ಕೊಂಡ್ರೆ ಎದ್ನಿಲ್ಲ, ಅಷ್ಟು ಚಲೋ ಸೀರೆ. ಒಂದಕ್ಕಿಂತ ಒಂದು ಸಖತ್ ನೋಡ್ರಿ. ನಿಮ್ಗೆ ಯಾವ ಸೀರೆ ಇಷ್ಟ ಆಗ್ತದೆ ಬೇಗ ಬೇಗ ಬುಕ್ ಮಾಡ್ಕೊರಿ. ನೋಡ್ಬೋದು, ಇದು ಡಿಸೈನ್ ಈ ರೀತಿ ಬಂದದ. ಇದು ಸೆರೆ ನೋಡ್ರಿ, ಸೆರೆಗೆ ಈ ರೀತಿ ಬಂದದ. ಮತ್ತೆ ಅದ್ರಾಗ ಇದೊಂದು ಕಲರ್ ಅದ ನೋಡ್ರಿ. ಇದು ಬಂದ್ಬಿಟ್ಟು green colour, yellow colour, red colour border ಬಂದ ನೋಡ್ರಿ. ಇದು ಅಷ್ಟೇ ಫ್ರೆಂಡ್ಸ್. ಇದು ಬಂದ್ಬಿಟ್ಟು ಪಲ್ಲು ರೀ. ಇದು ಪಲ್ಲು ಅದ ನೋಡ್ರಿ. ಮತ್ತೆ ಈ ಕಡೆದು ಇದು ಈ ಕಡೆದು ಬ್ಲೌಸ್ ಅದ ನೋಡ್ರಿ. ಸ್ಕ್ರೀನ್ ಮೇಲೆ ಕಾಣುವಂತ ನಂಬರ್ಗೆ ವಾಟ್ಸ್ಆಪ್ ಮಾಡಿ. ಮತ್ತೆ ನಿಮ್ಗೆ ಯಾವ ಸೀರೆ ಬೇಕಂತ ಸ್ಕ್ರೀನ್ ಶಾಟ್ ತೆಗೆದು ವಾಟ್ಸ್ಆಪ್ ಮಾಡಿದ್ರೆ ನಿಮ್ಗೆ ಆನ್ಲೈನ್ ಪೇಮೆಂಟ್ ಮತ್ತು ಕ್ಯಾಶ್ ಆನ್ ಡೆಲಿವರಿ ಇರಂಗಿಲ್ಲ. ನಿಮ್ಮ ಮನೆ ಬಾಗಿಲಿಗೆ ಬಂದು ಸೀರೆ ತರ್ತದೆ. ಈ ಸೀರೆ ಪ್ರೈಸ್ ಬಂದ್ಬಿಟ್ಟು ನಾನು ಇವತ್ತಿನ ಇವತ್ತಿನ ದಿನಕ್ಕೆ ಮಾತ್ರ, ಇವತ್ತು ಇವತ್ತು ಯಾವ ಸೋಮವಾರ, ಮಂಗಳವಾರ ಎರಡು ದಿವಸ ಆಫರ್ ಇಡ್ತೀನಿ ರೀ. ಏನಪ್ಪ ಅಂತಂದ್ರೆ ನಾನು ಯಾವ ಖುಷಿ ಆಫರ್ ಇಡ್ತೀನಪ್ಪ ಅಂತಂದ್ರೆ ನಂಗೆ ಲಾಸ್ ಆದ್ರೆ ಆಗಲ್ಲ. ನನ್ನ ಯೂಟ್ಯೂಬ್ ಫ್ಯಾಮಿಲಿ ಮೆಂಬರ್ಸ್ಗೋಸ್ಕರ ನಾನು ಇವತ್ತು ಆಫರ್ ಇಡ್ತೀನಿ ನೋಡಿ. ಯಾವ ಖುಷಿ ಅಂತಂದ್ರೆ ಮೊನ್ನೆ ನಾನು ಲಾಂಗ್ ವಿಡಿಯೋ ಹಾಕಿದೆ. ಆ ಲಾಂಗ್ ವಿಡಿಯೋಕ್ಕೆ ನಾಲ್ಕೂವರೆ ಸಾವಿರ ವ್ಯೂಸ್ ಬಂದ್ರಿ. ಆ ಖುಷಿಗೋಸ್ಕರ ಮತ್ತು ಸಬ್ಸ್ಕ್ರೈಬರು ತ್ರೀ ತೌಸಂಡ್ ಕಂಪ್ಲೀಟ್ ಆಗಿ ಬಂದ್ರಿ. ಆ ಖುಷಿಗೋಸ್ಕರ, ಎರಡು ಖುಷಿಗೋಸ್ಕರ ನಾನು ಇವತ್ತು ಇವತ್ತೊಂದು ದಿವಸ, ನಾಳೆ ಒಂದು ದಿವಸ, ಎರಡು ದಿವಸ ನಾನು ಆಫರ್ ಇಡ್ತೀನಿ ನೋಡಿ. ಇದು ತೌಸಂಡ್ ಒನ್ ಫಿಫ್ಟಿ ಅದ್ರಿ ಫ್ರೆಂಡ್ಸ್. ಈ ಸೀರೆಗಳೆಲ್ಲ ತೌಸಂಡ್ ಒನ್ ಫಿಫ್ಟಿ ರೀ. ಎಲ್ಲ ಕಡೆ ಬೇರೆ ಕಡೆ ಆನ್ಲೈನ್ ಸೇಲ್ ಮಾಡ್ತಾರೆ, ತೌಸಂಡ್ ಫೋರ್ ಹಂಡ್ರೆಡ್, ಫೈವ್ hundred ಕೊಡ್ತಾರೆ. ನಾನೇ ನೋಡಿದ್ರಿ. ಆದ್ರೆ ನಾನು ತೌಸಂಡ್ ಒನ್ ಫಿಫ್ಟಿಗೆ ಕೊಟ್ಟಿನಿ ಈ ಸೀರೆಗಳು. ಇವತ್ತು ನಾನು ಇವತ್ತು ನಾಳೆ ಸೋಮವಾರ, ಮಂಗಳವಾರ ಎರಡು ದಿವಸ ಆಫರ್ ಅಲ್ರಿ. ಹಾಗಾಗ್ಬಿಟ್ಟು ತೌಸಂಡ್ ಫಿಫ್ಟಿಗೆ ಕೊಡ್ತೀನಿ ನೋಡಿ ನಾನು. ತೌಸಂಡ್ ಫಿಫ್ಟಿ ಯಾರಿಗೆಲ್ಲ ಬೇಕು ಬೇಗ ಬೇಗ ಬುಕ್ ಮಾಡ್ಕೊರಿ. ನೋಡ್ಬೋದು ಎಷ್ಟು ಚಲೋ ಅಂತ ಸೀರೆ ಅಂತ. ಅಷ್ಟು ಮಸ್ತ್ ನೋಡಿ, ಒಂದಕ್ಕಿಂತ ಒಂದು ಕ್ವಾಲಿಟಿ ಚಲೋ. ಆಫರ್ ಅದು ನೋಡಿ, ಎರಡು ದಿವಸ ಯಾರು ಮಿಸ್ ಮಾಡ್ಕೋಬೇಡ್ರಿ. ಯಾವ ಸೀರೆ ಬೇಕು ಸ್ಕ್ರೀನ್ ಶಾಟ್ ತೆಗೆದು ವಾಟ್ಸ್ಆಪ್ ಮಾಡಿ, ನಾನು ನಿಮ್ಗೆ ಖಂಡಿತ ರಿಪ್ಲೈ ಕೊಡ್ತೀನಿ ಫ್ರೆಂಡ್ಸ್. ಮತ್ತೆ ಕೆಲವರು ಟೈಮ್ ಪಾಸಿಗೋಸ್ಕರ ಮೆಸೇಜ್ ಅದು ಹಾಕ್ತಾರೆ ಮತ್ತೆ ಕಾಲ್ ಅದು ಮಾಡ್ತಾರೆ. ಪ್ಲೀಸ್ ಆ ರೀತಿ ಮಾಡ್ಕೋಬೇಡ್ರಿ. ಮಿಡಲ್ ಕ್ಲಾಸ್ ಫ್ಯಾಮಿಲಿಯವರು ಒಂದು ಹೆಣ್ಮಕ್ಳು ಮನೇಲಿ ಕುತ್ಕೊಂಡು ಏನಾದ್ರು ಮಾಡ್ಬೇಕಂತ ಸರಿ ಬಿಸ್ನೆಸ್ ಮತ್ತೆ ಮತ್ತೊಂದು ಏನೇ ಒಂದು ಬಿಸ್ನೆಸ್ ಮಾಡ್ತಾರೆ. ನಿಮ್ಗೆ ಬೇಕಾಗಿದ್ರೆ ಇದು ಮಾಡಿ, ಇಲ್ಲ ಅಂತಂದ್ರೆ ಲೇಡೀಸ್ ಕೇಳ್ತಾರಲ್ಲ, ಒಬ್ಬೊಬ್ರು ಗಂಡು ಮಕ್ಕಳು ಫೋನ್ ಮಾಡಿ ಸತಾಯಿಸೋದು, ಮಾತಾಡೋದು, ಈ ರೀತಿ ಮಾಡ್ತಾರೆ. ಪ್ಲೀಸ್ ನಿಮ್ಮ ಅಕ್ಕ ತಂಗಿ, ನಿಮ್ಮ ಒಡ ಹುಟ್ಟಿದ ಸರಿ ತಿಳ್ಕೊಂಡ್ಬಿಟ್ಟು.